ಇಡೀ ತಾಲೂಕಿನ ಸಮಸ್ತ ದಲಿತ ಸಮುದಾಯದ ಬಂಧುಗಳಲ್ಲಿ ಮತ್ತು ಅಲ್ಪಸಂಖ್ಯಾತ, ಹಿಂದುಳಿದಿರ ವರ್ಗ, ಆದಿವಾಸಿ ಈ ಎಲ್ಲ ಸಮುದಾಯದ ಆ, ಸಾರ್ವಜನಿಕ ಬಂಧುಗಳಲ್ಲಿ ಸ- ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಯೋಜಕರಾದಂಥ ಎತ್ತೂರು ಅಣ್ಣಯ್ಯನ ನಮಸ್ಕಾರಗಳು. ಬಂಧುಗಳೇ, ಸಕಲೇಶ್ಪುರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಜನವರಿ ಒಂದನೇ ತಾರೀಕು ಅದು ಮಾಡಬೇಕಾಗಿರ್ತಕ್ಕಂಥದ್ದು, ಅದು ನಡೆದಿರ್ತಕ್ಕಂಥದ್ದು ಕೂಡ ಜನವರಿ ಒಂದನೇ ತಾರೀಕು. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜನವರಿ ಒಂದನೇ ತಾರೀಕು ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಏರ್ಪ ಕಾರ್ಯಕ್ರಮವನ್ನು ಭೀಮಾ ಕೊರೆಗಾಂವ್ ವಿಜಯೋತ್ಸವ ಸಮಿತಿ ಹಾಗೂ Cultural Public Charitable Trust registered ಇವರ ಮೂಲಕ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ದೇವೆ. ನಿಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಆ, ಅವತ್ತಿನ ಕಾರ್ಯಕ್ರಮದಲ್ಲಿ ಈ ಕೋರೆಗಾಂವ್ ವಿಜಯ ಸ್ತಂಭದ ರಥವನ್ನು, ವಿಜಯ ಸ್ತಂಭ ರಥವನ್ನು ಎಳೀತಕ್ಕಂಥ ಕಾರ್ಯಕ್ರಮ ಇರ್ತದೆ. ಅವತ್ತಿನ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ಮಾಹಿತಿ ಅಂತಂದರೆ, ಬೆಳಗಿನ ಪ್ರಾರಂಭದಲ್ಲಿ ಆ, ಸಕಲೇಶ್ಪುರ ತಾಲೂಕು ಅಥವಾ ಹಾಸನ ಜಿಲ್ಲೆಯ ಯಾವುದೇ ಭಾಗದಲ್ಲಿ ಇರ್ತಕ್ಕಂಥ ಯಾವುದೇ ಆ, ವ್ಯಕ್ತಿಗಳು ಆ, ಬೌದ್ಧ ಧರ್ಮವನ್ನು ಸ್ವೀಕರಿಸುವವರು ಇದ್ದರೆ ಆ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲ ಬಾರಿಗೆ ಧಮ್ಮದೀಕ್ಷಾ ಕಾರ್ಯಕ್ರಮವನ್ನು ಇರ್ತದೆ. ಆ ಕಾರ್ಯಕ್ರಮದಲ್ಲಿ ಧಮ್ಮದೀಕ್ಷೆ ಆದ ನಂತರ ಆ, ಭೀಮಾ ಸೈನಿಕರಿಂದ ಪಥಸಂಚಲನ ಎರಡನೆಯದಾಗಿರ್ತದೆ. ಆ ಪಥಸಂಚಲನ ಒಂದು ನಿರ್ದಿಷ್ಟ ಸ್ಥಳದಿಂದ ಏನು ವಿಜಯ ಸ್ತಂಭ ರಥ ಇರ್ತದೋ ಅಲ್ಲಿಗೆ ಬಂದು ಆ ಸ್ತಂಭ ರಥಕ್ಕೆ ವಂದನೆಯನ್ನು ಸ್ವೀಕರಿಸ್ತಕ್ಕ ವಂದನೆಯನ್ನು ಸಲ್ಲಿಸ್ತಕ್ಕಂಥದ್ದು ಮತ್ತು ಆ, ಅವತ್ತಿನ ಅತಿಥಿಗಳಾಗಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ಪೂಜ್ಯ ಸುಗತಪಾಲ ಮಂತೇಜಿ ಅವರಿಗೆ ಮತ್ತು ಅಲ್ಲಿ ಸೇರಿ ಬರ್ತಕ್ಕಂಥ ಅತಿಥಿಗಳಿಗೆ ವಂದನೆಯನ್ನು ಸ್ವೀಕರಿಸ್ತಕ್ಕಂಥ, ಆ ವಂದನೆಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಅದೇ ಮಂತೇಜಿಯವರು, ಪೂಜ್ಯ ಮಂತೇಜಿಯವರು ವಿಜಯ ಸ್ತಂಭ ರಥಕ್ಕೆ ರಥವನ್ನು ಎಳೀಲಿಕ್ಕೆ ಚಾಲನೆಯನ್ನು ಕೊಡ್ತಾರೆ, ಉದ್ಘಾಟನಾ ಕಾರ್ಯಕ್ರಮ. ಅದಾದ ನಂತರ ಆ, ನಗರದ ಸಕಲೇಶ್ಪುರ ನಗರದ ಪ್ರಮುಖ ಬೀದಿಯಲ್ಲಿ ವಿಜಯ ಸ್ತಂಭ ರಥವನ್ನು ಎಳೆಯತಕ್ಕಂಥ ಕಾರ್ಯಕ್ರಮ ಇರ್ತದೆ. ಅದಾದ ನಂತರದಲ್ಲಿ ವೇದಿಕೆಯ ಕಾರ್ಯಕ್ರಮ ಇರ್ತದೆ. ಆ ವೇದಿಕೆಯ ಕಾರ್ಯಕ್ರಮಕ್ಕೆ ಅವತ್ತು ಆ, ನಮ್ಮ ಪೂಜ್ಯ ಸುಗತಪಾಲ ಮಂತೇಜಿಯವರು ಭಾಗವಹಿಸ್ತಿದ್ದಾರೆ. ಹಾಗೆ ಚಲನಚಿತ್ರ ನಟರು, ಭಾರಿ ಹಿರಿಯ ನಟರಾಗಿರ್ತಕ್ಕಂಥ, ತುಂಬ ಪ್ರಖ್ಯಾತಿ ಹೊಂದಿರತಕ್ಕಂಥ ಅಶೋಕ್, ಸುಪ್ರಸಿದ್ಧ ಚಲನಚಿತ್ರ ನಟರು, ಅವರು ಭಾಗವಹಿಸ್ತಿದ್ದಾರೆ. ಹಾಗೆ ಸುಧೀರ್ ಮುರೋಳಿ ಅಂತಕ್ಕಂಥವರು ಖ್ಯಾತ ವಕೀಲರು, ಸಮಾಜ ಸೇವಕರು, ಅವರು ಭಾಗವಹಿಸ್ತಿದ್ದಾರೆ. ಮತ್ತೆ ಇದೇ ತಾಲೂಕಿನ ಅಳಿಯಂದಿರು ಅಳಿಯವರು ಮತ್ತು ನಿವೃತ್ತ ಪೊಲೀಸ್ ಡಿ ಸಿ ಪಿ ಆಗಿರ್ತಕ್ಕಂಥ ಸಿದ್ದರಾಜ್ ಅವರಿಗಾಗಲೇ ಸಕಲೇಶಪುರದ ಹಲವಾರು ಕಾರ್ಯಕ್ರಮಗಳಲ್ಲಿ, ಅಂಬೇಡ್ಕರ್ ದಿನಾಚರಣೆಗಳಲ್ಲಿ ಚಂಗಡಿಹಳ್ಳಿ, ಕೋನಹಳ್ಳಿ, ಶನಿವಾರ ಸಂತೆ ಈ ಭಾಗಗಳಲ್ಲೆಲ್ಲ ಬಂದಿದ್ದಾರೆ. ಅವರ ಮಾತನ್ನು ತಾವು ಕೇಳಿದಿರಿ. ಅವರ ಆ ದಿನದ ಕಾರ್ಯಕ್ರಮಕ್ಕೂ ಕೂಡ ಮುಖ್ಯ ಅತಿಥಿಯಾಗಿ ಮಾತನಾಡಲಿದ್ದಾರೆ, ಅವರು ಭಾಗವಹಿಸುತ್ತಿದ್ದಾರೆ. ಹಾಗೆ ಡಾಕ್ಟರ್ ಅನುಪಮ ಅಂತಕ್ಕಂಥ ಅವರು ವೈದ್ಯರು, ಖ್ಯಾತ ಲೇಖಕಿ, ಅಂಬೇಡ್ಕರ್ ಅವರ ಬಗ್ಗೆ ಹೆಚ್ಚಿನ ಅಧ್ಯಯನಗಳನ್ನು ಮಾಡಿ ಅವರಿಗೆ ಸಂಬಂಧಪಟ್ಟಂಥ ಲೇಖನಗಳು ಮತ್ತು ಪುಸ್ತಕಗಳನ್ನು ಹೊರತರ್ತಿರ್ತಕ್ಕಂಥ ಡಾಕ್ಟರ್ ಅನುಪಮ ಅವರು ಅವರು ಮಹಿಳೆ ಮತ್ತು ಅಂಬೇಡ್ಕರ್ ಅಂತಕ್ಕಂಥ ಒಂದು ವಿಚಾರ ಸಂಕಿರಣ ಎತ್ತೂರು ಹೋಬಳಿಯ ಒಳಲಹಳ್ಳಿಯಲ್ಲಿ ನಡೆದಾಗ ಕೂಡ ಬಂದಿದ್ದರು. ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಮತ್ತು ಇದೇ ತಾಲೂಕಿನ ಮಗ, ಕರ್ನಾಟಕದಲ್ಲಿ ಉತ್ತಮ ಕವಿಗಳಾಗಿರ್ತಕ್ಕಂಥವರು ಮತ್ತು ರಾಜ್ಯ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಸುಬ್ಬು ಹೊಲೆಯರವರು ಈ ಕಾರ್ಯಕ್ರಮದ ಅತಿಥಿಯಾಗಿರ್ತಾರೆ. ಇವರೆಲ್ಲರೂ ಭಾಗವಹಿಸ್ತಿದ್ದಾರೆ. ಅವತ್ತು ಇವರೆಲ್ಲರೂ ನಮ್ಮ ಈ ತಾಲೂಕಿನ ಈ ಒಂದು ದೊಡ್ಡ ಕಾರ್ಯಕ್ರಮನ ಕುರಿತು ಮಾತನಾಡಲಿದ್ದಾರೆ. ಎಲ್ಲ ಸಾರ್ವಜನಿಕ ಬಂದರು, ಎಲ್ಲ ಸಮುದಾಯದ, ಎಲ್ಲ ವಿಶೇಷವಾಗಿ ದಲಿತ ಸಮುದಾಯದ ಯುವಕರು, ವಿದ್ಯಾರ್ಥಿಗಳು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಅವತ್ತು ಬಂದಿರತಕ್ಕಂಥ ಅತಿಥಿ ಗಣ್ಯರು ಮಾತನಾಡ್ತಕ್ಕಂಥ ಉತ್ತಮವಾದಂಥ ವಿಚಾರವನ್ನು ತಾವು ತಮ್ಮ ಮನದಲ್ಲಿ ಮನನ ಮಾಡ್ಕೋಬೇಕು, ಜೀವನದಲ್ಲಿ ಅಳವಡಿಸ್ಕೋಬೇಕು. ಆ ರೂಪದಲ್ಲಿ ತಾ ನಾವು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಆಚರಿಸೋಣ, ಸಂಭ್ರಮಿಸೋಣ. ಅಲ್ಲಿ ಒಳ್ಳೆಯತನಗಳನ್ನು ನಾವು ರೂಢಿಸ್ಕೊಳ್ಳೋಣ. ಕಾರ್ಯಕ್ರಮದಲ್ಲೂ ಕೂಡ ಶಿಸ್ತುಬದ್ಧರಾಗಿ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕರಿಸಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಂಪನ್ಮೂಲಗಳಲ್ಲಿ ನಿಮ್ಮ ತನುಮನ ಧನವನ್ನು ಸಹ ಸಹಕಾರ ಮಾಡಬೇಕು ಅಂತ ನಾನಾದರೂ ಇಡೀ ಸಮುದಾಯದ ಪರವಾಗಿ ನಾನು ಮನವಿ ಮಾಡ್ಕೊತಿದ್ದೀನಿ. ಈ ರೀತಿಯಲ್ಲಿ ಅವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ತಾವು ತಾಲೂಕಿನಾದ್ಯಂತ ಇರ್ತಕ್ಕಂಥ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ, ಆದಿವಾಸಿ ಮತ್ತು ಎಲ್ಲ ಸಮುದಾಯಗಳ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಹೇಳಿ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊತಿದ್ದೀನಿ. ಜೈ ಭೀಮ್.